ಅನಸೂಯ ಜಯಂತಿಯೊಂದಿಗೆ ಕಾರ್ಯಕ್ರಮ ಆರಂಭವಾಗಿದ್ದು, ನಗರದ ಬೋಳರಾಮೇಶ್ವರ ದೇವಾಲಯದಿಂದ ಮೆರವಣಿಗೆ ಹೊರಟಿದ್ದು ಪಾಲಿಟೆಕ್ನಿಕ್ ಸಮೀಪ ಮುಕ್ತಾಯಗೊಂಡಿದೆ. ದತ್ತಾತ್ರೇಯ ವಿಗ್ರಹದೊಂದಿಗೆ ಹೊರಟ ಮೆರವಣಿಗೆಯಲ್ಲಿ ಅಪಾರ ಸಂಖ್ಯೆ ಮಹಿಳೆಯರು ಭಾಗವಹಿಸಿದ್ದು, ದತ್ತ ಭಜನೆ, ಅನಸೂಯ ಭಜನೆಯೊಂದಿಗೆ ಮೆರವಣಿಗೆ ಸಾಗಿತು. ಮಹಿಳೆಯರು ಮೆರವಣಿಗೆ ಬಳಿಕ ದತ್ತಪೀಠಕ್ಕೆ ತೆರಳಿ ದತ್ತ ಪಾದುಕೆಗಳಿಗೆ ಪೂಜೆ ಸಲ್ಲಿಸಿ ಹೋಮ ಹವನಗಳಲ್ಲಿ ಪಾಲ್ಗೊಂಡಿದ್ದಾರೆ.
ಹುಬ್ಬಳ್ಳಿ ಇವರಿಗೆ ತನ್ನ ಗೌರವಪೂರ್ವಕ ಪ್ರಣಾಮಗಳನ್ನು ತಿಳಿಸುತ್ತೇನೆ.
ಇವತ್ತಿನಿಂದ ದತ್ತ ಜಯಂತಿಗೆ ಅಧಿಕೃತ ಚಾಲನೆ ದೊರಕಿದೆ. ದತ್ತಮಾಲೆ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷಗಳು ಕಳೆದು ಹೋದವು.
ಎರಡನೇದಾಗಿ, ತಮ್ಮ ಹಿತವಚನಗಳನ್ನು ನುಡಿದು ಮಹಿಳೆಯರನ್ನು ಜಾಗೃತಗೊಳಿಸಿದಂತಹ ಸುಭಪ್ರಾಣ ಮಾತಾಜಿಯವರಿಗೂ ಸಹ ತನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ದತ್ತಮಾಲಾ ಧಾರಣೆ ಮಾಡಿಕೊಂಡು ಅನಸೂಯ ದೇವಿ ಜಯಂತಿಯನ್ನು ಮಾಡ್ತಾ, ಸಂಕೀರ್ತನ ಯಾತ್ರೆಯ ಮೂಲಕ ಭಕ್ತಿಯ ಜಾಗೃತಿಯನ್ನು ಮೂಡಿಸ್ತಾ,
ಹಾಗೂ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದಂತಹ ಶ್ರೀ ಶ್ರೀಕಾಂತ್ ಪೈಸರವರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಭಿಕ್ಷಾಟನೆಯ ಮೂಲಕ ಅಹಂಕಾರಕ್ಕೆ ಆಸ್ಪದವಿಲ್ಲದ ಸಮರ್ಪಿತವಾಗಿರ್ತಕ್ಕಂಥ ಭಕ್ತಿಯನ್ನು ಸಮರ್ಪಣೆ ಮಾಡುವಂಥ ಒಂದು ದತ್ತಪೀಠ ಮುಕ್ತಿಯ ಆಂದೋಲನ ಏನು ನಡೆದಿದೆ, ಈ ಮುಕ್ತಿಯ ಆಂದೋಲನ ಈ ವರ್ಷವೂ ಕೂಡ ಸಂಪೂರ್ಣ ಸಂಪನ್ನಗೊಳ್ಳದಿದೆ.
ಹಾಗೂ ವಿಶ್ವ ಹಿಂದೂ ಪರಿಷತ್ ವಿಭಾಗ ಸಹ ಕಾರ್ಯದರ್ಶಿಯಾದಂತಹ ಶ್ರೀ ಮಹೇಂದ್ರ ಆರ್ಡಿ ಅವರಿಗೂ ಸಹ ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೂ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಮಾತಾ ಭಗಿನಿಯರಿಗೂ ಸಹ, ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿರುವ ಮಾತಾ ಭಗಿನಿಯರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ನಾವು ಬಹಳ ವರ್ಷಗಳಿಂದ ಹೇಳ್ತಾ ಬಂದಿದ್ದೀವಿ, ಹಿಂದೂಗಳು ಇನ್ಯಾವುದೇ ಮತಗಳ ಮೇಲೆ ಆಕ್ರಮಣ ಮಾಡಿದವರಲ್ಲ.
ಹಾಗೂ ಆರಕ್ಷಕ ತಂಡದವರಿಗೂ, ಮಾಧ್ಯಮ ಮಿತ್ರರಿಗೂ, ನೆರೆದಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೂ ವಂದನೆಗಳನ್ನು ತಿಳಿಸುತ್ತೇನೆ.
ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಟಿರೋರು ನಾವು.
ಹಾಗೂ ತಮ್ಮ
ದುರ್ದೈವದ ಸಂಗತಿ, ನಮ್ಮ ಉದಾರತೆಯನ್ನ ದುರುಪಯೋಗ ಪಡಿಸ್ಕೊಂಡು ಸಾವಿರಾರು ಹಿಂದೂ ಮಠ ಮಂದಿರಗಳ ಮೇಲೆ
ಮಾತುಗಳಿಂದ ತಮ್ಮನ್ನು ಪ್ರೇರೇಪಿಸಿದಂತಹ ತನ್ವೀರ್ ಪ್ರೇಮ್ ಕುಮಾರ್ ಅವರಿಗೂ ಸಹ ಹೃದಯಪೂರ್ವಕ ವಂದನೆಗಳು ತಿಳಿಸುತ್ತೇನೆ. ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ನನ್ನ ಗುರುಗಳಾದಂತಹ ಶ್ರೀ ಸಿ ಟಿ ರವಿ ಅವರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಪರಕೀಯರ ಆಕ್ರಮಣ ಆಗಿ ಸಂಸ್ಕೃತಿಯನ್ನ ನಷ್ಟ ಮಾಡುವಂಥ, ಬಲಾತ್ಕಾರವಾಗಿ ದೇವಾಲಯಗಳನ್ನ ಪರಿವರ್ತನೆ ಮಾಡುವಂಥ ಕೆಲಸ ನಡೆದಿರೋದು ಐತಿಹಾಸಿಕ ಸತ್ಯ.
ಹಾಗೂ ಇಲ್ಲಿ ನೆರೆದಿರುವಂತಹ ಪ್ರತಿಯೊಬ್ಬರಿಗೂ ಸಹ ವಂದನೆಗಳನ್ನು ತಿಳಿಸುತ್ತಾ ನನ್ನ ವಂದನೆಯನ್ನು ವಂದನಾರ್ಪಣೆಯನ್ನು ಮುಗಿಸುತ್ತಿದ್ದೇನೆ. ಹಾಗೂ ದಯವಿಟ್ಟು ಮಾತೆಯರು ಅಲ್ಲೇ ಜಾಗದಲ್ಲಿ ಕುಳಿತುಕೊಳ್ಳಬೇಕು.
ದತ್ತಪೀಠವೂ ಕೂಡ ಆ ರೀತಿ ಒಂದು ಪರಾಕ್ರಾಂತಕ್ಕೆ ಒಳಗಾಗಿ ಹಿಂದೂಗಳ ನಿರಂತರ ಜಾಗೃತಿ ಮತ್ತು ಹೋರಾಟದ ಮೂಲಕ ಮುಕ್ತಿಯ ಕಡೆಗೆ ಹೆಜ್ಜೆ ಹಾಕ್ತಾ ಇದೆ.
ದಯವಿಟ್ಟು ಮಾತೆಯೆಲ್ಲ ಕುಳಿತಲ್ಲೇ ಕೂರ್ಬೇಕು. ಹಾಗೆ ಮಿಡಿದವರು ಕೂಡ ಒಂದು ಎರಡು ನಿಮಿಷ ಇರಬೇಕಾಗಿ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಮಾತೆಯರೆಲ್ಲ ಕುಳಿತಲ್ಲೇ ಕೂತ್ಕೋಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಈ ಹೋರಾಟ ಇನ್ನಷ್ಟು ತೀವ್ರವಾಗಬೇಕು, ಭಕ್ತಿಯ ಆಂದೋಲನ ಆಗಬೇಕು. ಆಂದೋಲನ ಆದಾಗ ಸತ್ಯದ ಅರಿವು ನಮ್ಮ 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 ವ್ಯವಸ್ಥೆಗೆ ಆಗತ್ತೆ.
ವಂದನೆಯನ್ನು ಮಾಡಿದಂತಹ ಅಂಕಿತಾ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಲೆನಾಡಿನ ಭವಿಷ್ಯದ ಸಂಕೇತವಾಗಿರುವಂತಹ ಹೊಂಬಾಳೆಯನ್ನು ಬೀಸುವ ಮೂಲಕ
ಆ ಸತ್ಯದ ಅರಿವಿನ ಮೂಲಕ ಬಾಬಾ ಬುಡನ್ ದರ್ಗಾನೇ ಬೇರೆ, ದತ್ತಪೀಠನೇ ಬೇರೆ, ದರ್ಗಾವನ್ನ ದರ್ಗಾವಾಗಿ, ದತ್ತಪೀಠವನ್ನ ಪೀಠವನ್ನಾಗಿ ಉಳಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ.
ಪೊಲೀಸರ ಸರ್ಪಗಾವಲಿನಲ್ಲಿ ಕೇಸರಿ ಉಡುಗೆ ದೊಡ್ಡ ಮಹಿಳೆಯರ ಮೆರವಣಿಗೆ ಸಾಗಿದ್ದು, ಅದಕ್ಕೂ ಮೊದಲು ದೇವಾಲಯದ ಆವರಣದಲ್ಲಿ ಬಹಿರಂಗ ಸಭೆ ನಡೆಯಿತು. ಮೆರವಣಿಗೆ ಮುಂಚೂಣಿಯಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮುಖಂಡರು ಭಾಗವಹಿಸಿದ್ದರು. chikkamagaluru ನಗರ ಸೇರಿದಂತೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ನಾಳೆ ಮಧ್ಯಾಹ್ನ ಬಳಿಕ ಶೋಭಾಯಾತ್ರೆ ನಡೆಯಲಿದ್ದು, ಅದಕ್ಕೂ ಮೊದಲು ಬೆಳಗ್ಗೆ ಕೆಲ ಕಾರ್ಯಕರ್ತರು ಭಿಕ್ಷಾಟನೆ ನಡೆಸಲಿದ್ದಾರೆ. ಶೋಭಾಯಾತ್ರೆ ಅಂಗವಾಗಿ ನಾಳೆ ಬೆಳಗ್ಗೆಯಿಂದಲೇ ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ವಾಹನ ಸಂಚಾರ ನಿಲುಗಡೆ ಸಂಪೂರ್ಣ ನಿಷೇಧಿಸಲಾಗಿದೆ. ಮುಖ್ಯ ರಸ್ತೆ ಸಂಪರ್ಕಿಸುವ ಅಡ್ಡ ರಸ್ತೆಗಳಲ್ಲಿಯೂ ವಾಹನ ಸಂಚಾರ ನಿರ್ಬಂಧಿಸಲಾಗಿದೆ. ನಾಳೆ ಮತ್ತು ನಾಡಿದ್ದು ಜಿಲ್ಲೆಯಾದ್ಯಂತ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ದತ್ತ ಜಯಂತಿ ಅಂಗವಾಗಿ ಪ್ರಮುಖ ವೃತ್ತಗಳಲ್ಲಿ ಕೇಸರಿ ಬಂಟಿಂಗ್ಸ್ಗಳಿಂದ ಸಿಂಗರಿಸಿದ್ದು, ಅನೇಕ ರಸ್ತೆಗಳಿಗೆ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ.
coffeenadu chikkamagaluru ಇನಲ್ಲಿ ಇಂದಿನಿಂದ ದತ್ತ ಜಯಂತಿ ಸಂಭ್ರಮ ಮನೆ ಮಾಡಿದೆ. ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳಿಂದ ಆಗಮಿಸಿದ ಮಹಿಳೆಯರು ಅನಸೂಯ ಜಯಂತಿ ಆಚರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಈ ಬಾರಿ ಭದ್ರತೆಗಾಗಿ ನಾಲ್ಕು ಸಾವಿರ ಪೊಲೀಸರನ್ನು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ನೇಮಿಸಲಾಗಿದ್ದು, ನಿಯೋಜನೆಗೊಂಡಿರುವ ಎಲ್ಲ ಪೊಲೀಸರಿಗೂ ವಿಶೇಷ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪೊಲೀಸ್ ಕವಾಯತು ಮೈದಾನದ ಬಳಿ ಒಂದು ದಿನಕ್ಕೆ ನಾಲ್ಕು ಸಾವಿರ ಪೊಲೀಸರಿಗೆ ಭರ್ಜರಿ ಊಟದ ತಯಾರಿ ನಡೆಯುತ್ತಿದೆ. ಬಾಣಸಿಗ ಕಾರ್ತಿಕ್ ಅವರ ನೇತೃತ್ವದಲ್ಲಿ ಐವತ್ತಕ್ಕೂ ಹೆಚ್ಚು ಜನ ಆಹಾರವನ್ನು ಸಿದ್ಧಪಡಿಸುವುದರಲ್ಲಿ ನಿರತರಾಗಿದ್ದಾರೆ. ಬೆಳಗ್ಗೆ ಉಪಹಾರಕ್ಕೆ ಪೂರಿ, ಸಾಗು, ಬೇಳೆಬಾತ್, ಮಧ್ಯಾಹ್ನದ ಊಟಕ್ಕೆ ಪಲಾವ್, ಅನ್ನ ಸಾಂಬಾರ್ ಪಲ್ಯ ಸೇರಿದಂತೆ ಬೂಂದಿ ಲಡ್ಡು ತಯಾರಿಸಿ ಉಣಬಡಿಸಲಾಗುತ್ತದೆ. ಊಟದ ವ್ಯವಸ್ಥೆಗೆ ಪೊಲೀಸರು ಫುಲ್ ಖುಷ್ ಆಗಿದ್ದು, ಬಾಣಸಿಗ ಕಾರ್ತಿಕ್ ರವರ ಕೈರುಚಿಗೆ ಫುಲ್ ಫಿದಾ ಆಗಿದ್ದಾರೆ.
ಎಲ್ಲ ಸಿದ್ಧತೆ ಚೆನ್ನಾಗಿದೆ. ಬೆಳಗ್ಗೆ ಟಿಫನ್ ಆಯ್ತು, ಒಂದು ಐದು ಸಾವಿರ ಜನ ಟಿಫನ್ ಆಗಿ ಮಧ್ಯಾಹ್ನ ಊಟ ಪ್ರಾರಂಭ ಆಗಿದೆ. ಮುಗಿತಾ ಬಂತು. ಈಗ ಆಲ್ರೆಡಿ ಪಾರ್ಸಲ್ ಇತ್ತು, ಒಂದು ಮೂರ್ ಸಾವಿರ ಊಟ ಪಾರ್ಸಲ್ ಕಳಿಸಿದೀವಿ. ಎಲ್ಲ ಎಲ್ಲ ಎಲ್ಲೆಲ್ಲಿದ್ದಾರೆ ಅಲ್ಲಲ್ಲಿ ಸ್ಟಾಪ್ಗಳಿಗೆ ಎಲ್ಲ ನೀಟಾಗಿ ಒಳ್ಳೆ ಪ್ಯಾಕಿಂಗ್ ಕವರ್ ಎಲ್ಲ ನೋಡಿ ಚೆನ್ನಾಗಿ ಮಾಡಿ ಕಳಿಸಿದೀವಿ. ಊಟ ಎಲ್ಲ ಹೋಗಿದೆ. ಇನ್ನು ರಾತ್ರಿ ಊಟಕ್ಕೆ ಇನ್ನು ಮತ್ತೆ ಪ್ರಿಪ್ರೇಷನ್ ಆಗಬೇಕು. ಮಳೆ ಸ್ವಲ್ಪ ಹಿಂಗ್ ಬರ್ತಾ ಇದೆ. ಮಳೆ ಬಂದ್ಬಿಟ್ರೆ ನಮ್ಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಇನ್ನು
ಏನ್ ತಯಾರು ಮಾಡಿದ್ರಿ ಮಧ್ಯಾಹ್ನಕ್ಕೆ?
ಮಧ್ಯಾಹ್ನಕ್ಕೆ ಇಲ್ಲಿ ಅವತ್ತು ಪಲಾವು, ಮೊಸರು ಬಜ್ಜಿ, ಒಂದು ಕಡಲೆಕಾಳು ಉಸ್ಲಿ, ಒಂದು ಕೊಬ್ಬರಿ ಮಿಠಾಯಿ, ಲಾಡು, ಅನ್ನ, ರಸಮ್ಮು, ಹಪ್ಪಳ, ಇಷ್ಟು ಐಟಮ್ ಎಲ್ಲ ಮಾಡಿದ್ವಿ. ಮದುವೆ ಊಟ ಇದೆ, ಮದುವೆ ಊಟ ಮಾಡ್ದಂಗೆ ಮಾಡಿಸ್ತಾ ಇದ್ದಾರೆ. ಆ, ಇಲ್ಲಿ ಯಾವುದೇ ಈ ಮಾಮೂಲಿ ಬಂದಿರ್ತಾರೆ ಬೇಕಾಬಿಟ್ಟು ಏನು ಮಾಡಾಕ್ತಾ ಇಲ್ಲ. ಒಳ್ಳೆ ಕ್ವಾಲಿಟಿ, ಕ್ವಾಂಟಿಟಿ ವೈಸ್ ಎಲ್ಲ ಚೆನ್ನಾಗಿದೆ. ಏನು ಕಾಂಪ್ರಮೈಸ್ ಮಾಡಿಲ್ಲ ನಾವು. ಅದ್ರ ಬಗ್ಗೆ ಗುಡ್ ಗುಡ್ ರಿವ್ಯೂಸ್ ಸಿಗ್ತಾ ಇದೆ. ಎಲ್ಲ ಖುಷಿ ಪಟ್ಟಿದ್ದಾರೆ. ಎಷ್ಟು ವರ್ಷ ಎಲ್ಲೂ ಈ ತರ ಊಟ ಮಾಡಿರ್ಲಿಲ್ಲ, ಯಾವ ಸಮಾವೇಶದಲ್ಲಿ ಯಾವ ಇದರಲ್ಲೂ ಒಂದು ಊಟ ಮಾಡಿರ್ಲಿಲ್ಲ ಅಂತ ಹೇಳಿ. ಮದುವೆ ಊಟ ಇದ್ದಂಗಿದೆ, ಸ್ವಂತ ಮನೇಲಿ ಊಟ ಮಾಡ್ದಂಗೆ ಅನ್ಸುತ್ತೆ ಅಂತ ಹೇಳಿದ್ದಾರೆ. ನಾವೊಂದು ಐವತ್ತು ಜನ ಕೆಲಸ ಮಾಡ್ತಾ ಇದೀವಿ ಇವಾಗ. ಹ್ಮ್ ನಾಳೆ ತಯಾರಿ ಎಲ್ಲ ರೆಡಿ ಆಗಿದೆ.
ನಾಳೆಗೆಲ್ಲ ತಯಾರಿ ಹೇಗೆ?
ಈಗೆಲ್ಲ ಮಾರ್ಕೆಟ್ ಮಾಡಿ ಮತ್ತೆ ತರಕಾರಿ ಬಂದಿದೆ, ಫ್ರೆಶ್ ತರಕಾರಿಗಳು. ಯಾವುದು ವೆಜಿಟೇಬಲ್ ಆಗಿರ್ಬೋದು, ದಿನಸಿ ಆಗಿರ್ಬೋದು, ಯಾವ್ದು ಕ್ವಾಲಿಟಿ ಕಾಂಜಿ ಪಿಂಜಿ ಮಾಡ್ತಾನೆ ಇಲ್ಲ. ತುಂಬಾ ಚೆನ್ನಾಗಿದೆ ಎಲ್ಲ ಐಟಮ್ಗಳು. ಈಗ ಫ್ರೆಶ್ ಫ್ರೆಶ್ ತಂದು ಮಾಡ್ತಾ ಇದೀವಿ ಬೆಳೆ ಬೆಳಗ್ಗೆ ಮಾರ್ಕೆಟ್ ಮಾಡಿ.
ನಾನ್ ಸ್ಟಾಪ್ ಕೆಲಸ ನಡೀತಾ ಇದೆ.
ನಾನ್ ಸ್ಟಾಪ್ ಕೆಲಸ ನಡೀತಾ ಇದೆ. ಭಾನುವಾರ ಬೆಳಗ್ಗೆಗೆ ಸ್ಟಾಪ್ ಮಾಡ್ತೀವಿ, ಟಿಫನ್ ಕೊಟ್ಟು. ಇನ್ನೇ ಅರವತ್ತು ಅರವತ್ತು ಎಪ್ಪತ್ತು ಸಾವಿರ ಜನ, ಒಂದು ಎಂಬತ್ತು ಸಾವಿರ ಜನ ಊಟ ಕೊಟ್ಟಂಗಾಗುತ್ತೆ ಟೋಟಲ್.
ನವಕರ್ ಶೋರೂಮ್ನ ಅದ್ದೂರಿ ಉದ್ಘಾಟನೆ.
ಮಲೆನಾಡಿನ ಅತಿದೊಡ್ಡ ಮಲ್ಟಿ ಬ್ರ್ಯಾಂಡ್ ಫ್ಯಾಷನ್ ಸ್ಟೋರ್ ನವಕರ್ ಶೋರೂಮ್ನ ಉದ್ಘಾಟನೆಯು ವಿಜೃಂಭಣೆಯಿಂದ ನಡೆಯಿತು. ಮಾಲೀಕರಾದ ಕಮಲಕುಮಾರಿ, ಮದನ್ ಚಂದ್ ಮತ್ತು ಅವರ ಮೊಮ್ಮಕ್ಕಳಿಂದ ಟೇಪ್ ಕತ್ತರಿಸುವ ಮೂಲಕ ಶೋರೂಮ್ ಉದ್ಘಾಟಿಸಲಾಯಿತು.
ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಬಟ್ಟೆ ಜವಳಿ ವ್ಯಾಪಾರ ಸಂಗೀತ ಹೆಸರಿಂದ ನಾವು ಪ್ರಖ್ಯಾತವಾಗಿದ್ದೇವೆ ಮತ್ತು ಜನರಲ್ಲಿ ಅತಿ ವಿಶ್ವಾಸವಾದ ಸಂಸ್ಥೆ ನಮ್ಮ ಸಂಗೀತ ಶೋರೂಮ್. ಅದರಾದ್ರ ಮೇಲೆ ಪ್ಲಾನೆಟ್ ಫ್ಯಾಷನ್ ಅಂತ ಒಂದು ಮಳಿಗೆಯನ್ನು ನಾವು ಉದ್ಘಾಟನೆ ಮಾಡಿದ್ದು ಮತ್ತು ವಿವಿಧ ಅಂತ ಶೋರೂಮ್ ಅಂತ ಮಾಡಿದ್ದು, ಮತ್ತು Louis Philippe showroom, exclusive of Louis Philippe ಶೋರೂಮ್ನ ನಮ್ಮ chikkamagaluru ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನಮ್ಮಲ್ಲಿದಾಯಿತು. ಮತ್ತು ಇವಾಗ ಈ ನೌಕಾರ್ ಸಂಸ್ಥೆಯು ಇದು ಬಹಳ ಇಂದು ಇದರ ಉದ್ಘಾಟನೆಯನ್ನು ನಮ್ಮ ಎಲ್ಲ ಸ್ನೇಹಿತರ ಅವರಿಂದ ಇದೆಲ್ಲ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಮತ್ತು ಇದು ಸಂಭವತಃ ನಮ್ಮ ಮಲೆನಾಡಿನಲ್ಲಿ ಇಂಥ ಫಸ್ಟ್ ಮಳಿಗೆ ಅಂತ ನಾವು ಹೇಳಲು ಇಷ್ಟಪಡುತ್ತೇವೆ ನಮ್ಮ ಇಚ್ಛೆಯಿಂದ. ಮತ್ತು ನಾವು ಎಲ್ಲರ ಜನರ ಇಲ್ಲಿ ನಮ್ಮ ಕಸ್ಟಮರ್ ಅವರ ವಿಶ್ವಾಸ ಪಾತ್ರವಾಗಿದ್ದ ನಮ್ಮ ಸಂಸ್ಥೆ ಮತ್ತು ನಾವು chikkamagaluru ಜಿಲ್ಲೆಯ ಎಲ್ಲ ಗ್ರಾಹಕರಿಗೆ ನಮ್ಮ ವಂದನೆಗಳು ಸಲ್ಲಿಸುತ್ತೇವೆ.
A warm welcome to everybody. We have come out with our new venture, Navkar, the largest multi-branded fashion store in Malnadu. We have almost twenty plus branded store under one roof. We hope you will shower us with lots and lots of love. You have been showering so much love to Louis Philippe Planet Fashion Store in Chikmagalur, and we expect the same kind of love you give us, and we, we are all geared up to serve our lovely customers. So please do visit and enjoy.
ಮೂರು ದಿನಗಳ ಕಾಲ ನಡೆಯಲಿರುವ ದತ್ತಾ ಜಯಂತಿಗೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆ ಸನ್ನದ್ಧವಾಗಿದ್ದು, ಭದ್ರತೆಗೆ ನಾಲ್ಕು ಸಾವಿರ ಪೊಲೀಸರನ್ನು ನಿಯೋಜಿಸಿರುವುದರಿಂದ ಪೊಲೀಸರು ತುಕಡಿಗಳು ಚಿಕ್ಕಮಗಳೂರಿನಲ್ಲಿ ಫುಲ್ ಅಲರ್ಟ್ ಆಗಿವೆ. ದತ್ತಾ ಜಯಂತಿ ಹಿನ್ನೆಲೆ ಸಾರ್ವಜನಿಕರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವ ದೃಷ್ಟಿಯಲ್ಲಿ ಪೊಲೀಸರು ನಗರದಲ್ಲಿ ರೂಟ್ ಮಾರ್ಚ್ ನಡೆಸಿದರು.
ಸಾಕು ಸರ್. ಏಯ್ ಸುಮ್ಮನಿರ.
ರಾಮನಹಳ್ಳಿಯ ಪೊಲೀಸ್ ಸಶಸ್ತ್ರ ಕವಾಯತು ಮೈದಾನದಿಂದ ಆರಂಭಗೊಂಡ ರೂಟ್ ಮಾರ್ಚ್ ಬಸವನಹಳ್ಳಿ ಮುಖ್ಯ ರಸ್ತೆ, ಹನುಮಂತಪ್ಪ ವೃತ್ತದ ಮೂಲಕ ಎಂಜಿ ರಸ್ತೆಯ ಆಜಾದ್ ಪಾರ್ಕ್ವರೆಗೆ ಸಾಗಿತು. ರೂಟ್ ಮಾರ್ಚ್ನಲ್ಲಿ ಕೆಎಸ್ಆರ್ಪಿ, ಕ್ಯೂಆರ್ಟಿ, ಬಿಎಆರ್ ತುಕಡಿಗಳು ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಬಂದೋಬಸ್ತ್ ಕರ್ತವ್ಯಕ್ಕೆ ಆಗಮಿಸಿರುವ ಪೊಲೀಸರು ಸೇರಿದಂತೆ ಅಧಿಕಾರಿ ಸಿಬ್ಬಂದಿಯವರು ಭಾಗವಹಿಸಿದ್ದರು. ನಗರದ ಬಸವನಹಳ್ಳಿ ರಂಗಣ್ಣನವರ ಛತ್ರದಲ್ಲಿ ಡಿಸೆಂಬರ್ ಹದಿನೈದರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಡಾಕ್ಟರ್ ಬೆಳವಾಡಿ ಹರೀಶ್ ಭಟ್ ಸಂಗ್ರಹಿಸಿ ಅರ್ಥಸಹಿತವಾಗಿ ಅನುವಾದಿಸಿರುವ ನೂರ ಐವತ್ತು ಉಪನಿಷತ್ತುಗಳ ಎರಡು ಸಂಪುಟಗಳು ಲೋಕಾರ್ಪಣೆಯಾಗಲಿವೆ ಎಂದು ಹಿರಿಯ ಪತ್ರಕರ್ತರಾದ ಗಿರಿಜಾಶಂಕರ್ ಹೇಳಿದರು.
ಉಪನಿಷತ್ತಿನ ಸಂಪುಟಗಳು ಈವರೆಗೂ ಕೂಡ ಹತ್ತು ಉಪನಿಷತ್ತುಗಳಿಗೆ ಬಹಳಷ್ಟು ಸಂಪುಟಗಳು ಬಂದಿತ್ತು. ಕೇನ, ಕಟ, ಈಶ ಈ ಥರ ಹತ್ತು ಉಪನಿಷತ್ತುಗಳಿಗೆ ಬಂದಿತ್ತು. ಆದರೆ ಈಗ ಬರ್ತಿರುವಂಥ ಉಪನಿಷತ್ತಿನ ವಿಶೇಷ ಅಂದರೆ ನೂರ ಐವತ್ತು ಉಪನಿಷತ್ತುಗಳ ಬಗ್ಗೆ ಹರೀಶ್ ಭಟ್ರು ಯುರೋಪ್ ದೇಶದಲ್ಲಿ ಕ್ಯಾಲಿಫೋರ್ನಿಯಾ ಮತ್ತು ಟುಬಿಂಗನ್ನಲ್ಲಿ ಹೋಗಿ ಅಲ್ಲಿ ಇದ್ದಂಥ ಮೂಲ ಪ್ರತಿಗಳು ಅಲ್ಲಿತ್ತು. ಇಂಡಿಯಾದಲ್ಲಿ ಇದ್ದಂತಹ ಬಂದಿದ್ದಂತಹ ಬ್ರಿಟಿಷಿನ ಅನೇಕರು ಇವರು ಯುರೋಪಿಯನ್ ಇವರುಗಳು ಹಿಸ್ಟಾರಿಯನ್ಸು, ಬೇರೆ ಬೇರೆ ಇವರು ತಾತ್ವಿಕರು ಅಲ್ಲಿಗೆ ತಗೊಂಡು ಹೊರಟೋಗಿದ್ರು. ಅದನ್ನು ಅವುಗಳನ್ನೆಲ್ಲ ಸಂಗ್ರಹಿಸಿ ಅಲ್ಲಿಂದ ಎಲ್ಲ ತಗೊಂಡು ಅದ್ರ ಫೋಟೋ ಎಲ್ಲ ತಗೊಂಡು ಎಲ್ಲ ಮಾಡಿ ನೂರ ಐವತ್ತು ಉಪನಿಷತ್ತುಗಳು, ಅತ್ಯಂತ ಸಣ್ಣ ಉಪನಿಷತ್ತು ಅದೆಲ್ಲ ಬರ್ದಿದ್ದೀವಿ ಅದರೊಳಗೆ ನಮ್ಮ ಪ್ರೆಸ್ ಇದರಲ್ಲಿ. ಅದನ್ನು ತಗೊಂಡು ಬಂದು ಅಲ್ಲಿ ಆ ತಗೊಂಡು ಬಂದು ಅದನ್ನು ಅಲ್ಲಿಂದ ಇರುವಂಥ ಉಪನಿಷತ್ತುಗಳ ಕಾಪಿ ತಗೊಂಡು ಅದಕ್ಕೆ ಅರ್ಥ ಬರೆದಿದ್ದಾರೆ. ಪ್ರತಿಯೊಂದು ಶ್ಲೋಕಕ್ಕೂ ಕೂಡ ಅರ್ಥ ಬರೆದಿದ್ದಾರೆ. ಮತ್ತು ಎರಡನೇದಾಗಿ ಅರವತ್ತೊಂಬತ್ತರಿಂದ ಎಪ್ಪತ್ತು ಉಪನಿಷತ್ತುಗಳನ್ನ ಬೇರೆ ಬೇರೆ ಬರೀ ಕರ್ನಾಟಕದಲ್ಲೇ ಸಂಗ್ರಹ ಮಾಡಿದ್ದಾರೆ. ಅಂದರೆ ಧಾರವಾಡದಲ್ಲಿ ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲೆಲ್ಲಿ ಉಪನಿಷತ್ತುಗಳಿತ್ತು ಅಂದರೆ ಆ ಥರ ಮಾಡಿದ್ದಾರೆ. ಬಹುಶಃ ಸೌತ್ ಇಂಡಿಯಾದಲ್ಲಿ ನೂರ ಐವತ್ತು ಉಪನಿಷತ್ತುಗಳ ಬಗ್ಗೆ ಈ ರೀತಿ ಅರ್ಥಸಹಿತವಾಗಿ ಬಂದಿರುವಂತಹದ್ದು ಇದೇ ಮೊದಲನೇ ಎರಡು ಸಂಪುಟಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾರ್ತ್ ಇಂಡಿಯಾದಲ್ಲಿ ಕಾಶಿ ಆ ಕಡೆಗಳಲ್ಲಿ, ಕಾಶ್ಮೀರದಲ್ಲಿ ಇವೆಲ್ಲ ಮಾಡಿರ್ಬೋದು, ಇದು ಮಾಡಿಲ್ಲ ಅಂತ ಹೇಳಲ್ಲ ನಾನು, ನಮಗ್ ಗೊತ್ತಿಲ್ಲ ಅಷ್ಟೇ. ಆದರೆ ಕನ್ನಡದಲ್ಲಂತೂ ಇದು ಬಂದೇ ಇಲ್ಲ, ಇದೇ ಮೊದಲ ಬಾರಿಗೆ ಕನ್ನಡದಲ್ಲಿ ಬಂದಿರುವಂಥದ್ದು.
ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಹರಿಹರಪುರ ಮಠಾಧೀಶರಾದ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರ್ನಳ್ಳಿ ಅವರು ಉದ್ಘಾಟಿಸುವರು ಎಂದು ತಿಳಿಸಿದರು.
ತರ್ತಾ ಇರುವಂಥದ್ದು. ಹರೀಶ್ ಭಟ್ ಅವರು ಬಹಳ ಮೂಲತಃ ಅವರು ಶೃಂಗೇರಿ ಮತ್ತು ಗುಬ್ಬಿಯ ಸಂಸ್ಕೃತ ಇದರಲ್ಲಿ ಕಾಲೇಜುಗಳಲ್ಲಿ ಡಾಕ್ಟರೇಟ್ ಅನ್ನು ತೆಗೆದುಕೊಂಡಿರುವಂತಹವರು. ಅವರು ಡಾಕ್ಟರೇಟ್ ತಗೊಂಡ ಮೇಲೆ ಅನೇಕ ರೀತಿಯಲ್ಲಿ ಈ ತಾತ್ವಿಕವಾದಂತಹ ಪುಸ್ತಕಗಳನ್ನು, ತಾತ್ವಿಕವಾದಂತಹ ಉಪನ್ಯಾಸಗಳನ್ನು ನೀಡ್ತಾ ಬಂದಿದ್ರು. ಆ ಹೊರದೇಶಕ್ಕೂ ಹೋಗಿ ಅಲ್ಲೂ ಕೂಡ ಅವರು ಅನೇಕ ರೀತಿಯಲ್ಲಿ ಇಲ್ಲಿನ ಶಾಸ್ತ್ರಗಳನ್ನ, ಇಲ್ಲಿನ ಸಂಪ್ರದಾಯನ, ಇಲ್ಲಿನ ಉಪನಿಷತ್ತುಗಳು, ಇಲ್ಲಿನ ಎಲ್ಲ ಮಹಾ ಮಹಾಕಾವ್ಯಗಳು ಇವುಗಳ ಬಗ್ಗೆ ಎಲ್ಲ ಮಾತನಾಡ್ತಾ ಇದ್ರು. ಅಲ್ಲಿದ್ದಾಗಲೇ ಅವರು ಅನೇಕ ಕಡೆಗಳಿಗೆ ಹೋಗಿ ಅದನ್ನ ತೆಗೆದುಕೊಂಡು ಬಂದಿದ್ದಾರೆ. ಮತ್ತು ಅನೇಕ ಮನೆಗಳಿಗೆ ಹೋಗಿ, ಅವ್ರ ಮನೆಗಳಿಗೆ ಹೋಗಿ, ಅದು ಕೆಲವು ಸಲ ಅಂತೂ ಹೋದ್ರೆ ಅದು ಕೆಲವು ಇದು ತಿಂದುಬಿಟ್ಟಿದೆ, ಅದನ್ನ ಜಿರ್ಲೆ ತಿಂದಿದೆ, ಅದು ತಿಂದಿದೆ, ಆ ಪುಸ್ತಕದ ಇವುಗಳನ್ನ ತಿಂದ್ಬಿಟ್ಟಿತ್ತು. ಆದ್ರೂ ಕೂಡ ಅದನ್ನೆಲ್ಲ ತಗೊಂಡು ಬಂದು ಅದನ್ನೆಲ್ಲ ಬಿಡಿಸಿ ಅದ್ರದ್ದು ಅರ್ಥನ ಇದನ್ನು ಮಾಡಿ ಇವತ್ತಿನ ದಿವಸ ನೂರೈವತ್ತು ಉಪನಿಷತ್ತುಗಳನ್ನ ಸಂಗ್ರಹಿಸಿದ್ದಾರೆ. ಈ ಉಪನಿಷತ್ತುಗಳಲ್ಲಿ ವಿಶೇಷ ಅಂದ್ರೆ ಅತಿ ಸಣ್ಣ ಉಪನಿಷತ್ತು ಅಂತ ಹಿಡಿದು ಬೃಹತ್ ಗಾತ್ರದವರೆಗಿದೆ ಮತ್ತು ನಮ್ಮ ಜೀವನದ ಬದುಕಿನ ಬಗ್ಗೆ ಇರುವಂತಹ ಎಲ್ಲವನ್ನೂ ಕೊಟ್ಟ ಕೊಟ್ಟಿದೆ ಅದನ್ನ. ಹಾಗಾಗಿ ಇದು ವಿಶೇಷವಾದ ಎರಡು, ಇದು ಒಟ್ಟು ಎರಡು ಸಾವಿರದ ಎಷ್ಟು ಇನ್ನೂರು ಪೇಜು ಬರ್ತದೆ.
ಇನ್ನೂರು ಪೇಜ್.
ಅದು ಎರಡು ಸಾವಿರದ ಇನ್ನೂರು ಪೇಜು ಬರ್ತದೆ. ಅದನ್ನು ತಗೊಂಡು ಬಂದು ಈಗ ಕನ್ನಡದಲ್ಲಿ ಅದನ್ನ ಅರ್ಥ ಸಹಿತ ಬಂದಿರುವಂಥ ಮೊದಲನೇ ಉಪ ಮೊದಲ ಸಂಪುಟಗಳಿವು ಅಂತ ಹೇಳ್ಬೋದು.
ಕೆಲವು ಸ್ಕ್ರಿಪ್ಟ್ಗಳಿತ್ತು. ಸುಮಾರು ಅರವತ್ತೆಂಟಷ್ಟು ಉಪನಿಷತ್ತುಗಳನ್ನ ಕರ್ನಾಟಕದಲ್ಲೇ ಸಂಗ್ರಹ ಮಾಡಿದ್ದು. ಅದರಲ್ಲೂ ವಿಶೇಷವಾಗಿ ಧಾರವಾಡ, ಬಾಗಲಕೋಟೆ ಅಂತ ಹಳೇ ಮನೆಗಳಲ್ಲಿ ಓಲೆಗರಿಗಳ ಕಟ್ಟುಗಳಿತ್ತು. ಆದ್ರೆ ಒಂದು ಸಮಸ್ಯೆ ಏನಾಗ್ತಿತ್ತು ಅಂತಂದ್ರೆ, ಅದ್ರ ತುದಿ ಎಲ್ಲ ಜಿರ್ಲೆ ತಿಂದಿರೋದು, ಇಲಿ ತಿಂದಿರೋದು, ಮುರಿದು ಹೋಗಿರೋದು, ಈ ತರದ್ದಾಗಿ ಕೆಲವು ಶ್ಲೋಕಗಳು ಅರ್ಧರ್ಧ ಸಿಕ್ಕಿದ್ವು. ಅವುಗಳ ಪೂರ್ಣ ಪಾಠಾಂತರ ನಮಗೆ ನಿಜವಾಗ್ಲೂ ಸಿಕ್ಕಿದ್ದು ಅಂತಂದ್ರೆ ಜರ್ಮನಿಯ ಟುಬಿಂಗನ್ನಲ್ಲಿ. ಅಲ್ಲಿ ಜಾನ್ ಕೀತ್ ಮತ್ತು ಶೋಪನ್ ಹವೆರ್ ಅಂತಕ್ಕಂಥವ್ರು ಹಿಂದೆ ನಮ್ಮಲ್ಲಿ ನವೋದಯ ಕಾಲದಲ್ಲಿ ಹೇಗೆ ರೈಸು ಕೆಟ್ಟಲ್ಲು ಎಲ್ಲ ಕೆಲಸ ಮಾಡಿದ್ರು ಕನ್ನಡ ಭಾಷೆ ಸಾಹಿತ್ಯಕ್ಕೆ, ಉಪನಿಷತ್ತು ಬಗ್ಗೆ ಅವರಿಬ್ಬರು ಕೆಲಸ ಮಾಡಿದ್ರು. ಹಾಗೆ ಕೆಲವು ಉಪನಿಷತ್ತುಗಳನ್ನ ಕಟ್ಟುಗಳನ್ನ ಅವರು ತಾಂಡೋಗಿ ಅದನ್ನು ರಕ್ಷಿಸಿದ್ದಾರೆ. ಅದ್ರ ಮೂಲಕ ಪೂರ್ಣ ಪಾಠಾಂತರವನ್ನಾಗಿ ಮಾಡ್ಕೊಂಡು ಈಗ ನೂರೈವತ್ತು ಉಪನಿಷತ್ತುಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿ ಅದಕ್ಕೆ ಅರ್ಥಸಹಿತವಾಗಿ ಅದನ್ನ ಈಗ ಎರಡು ಸಂಪುಟಗಳಲ್ಲಿ ತಂದಿದ್ದೀವಿ. ಸುಮಾರು ಎರಡು ಸಾವಿರದ ಇನ್ನೂರು ಪುಟಗಳಾಗ್ತದೆ ಎ ಫೋರ್ ಸೈಜಲ್ಲಿ. ಇದು ನನಗೆ ಗೊತ್ತಿರೋ ಹಾಗೆ ಚಿಕ್ಕಮಗಳೂರಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದು. ಚಿಕ್ಕಮಗಳೂರಲ್ಲಿ ಇಷ್ಟು ದೊಡ್ಡ ಸಂಪುಟಗಳನ್ನ ಇದುವರೆಗೆ ಯಾರು ಮಾಡಿಲ್ಲ. ಹಾಗಾಗಿ ಇದಕ್ಕೆ ಐದು ವರ್ಷ ನಿರಂತರವಾಗಿ ಕಾಲಾವಕಾಶ ಆಗಿದೆ. ಅದನ್ನ ಇಲ್ಲಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಎಲ್ಲರೂ ಬಯಸೋದ್ರ ಜೊತೆಗೆ ನಮಗೆ ಆ ಅಪೇಕ್ಷೆ ಇತ್ತು, ನಮ್ಮೂರು ಮನೆಯಲ್ಲಿ ಇಂಥ ಕೆಲಸ ಆಗಲಿ ಅಂತ. ಹಾಗಾಗಿ ಇದನ್ನು ಆ ದಿವಸ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಬರಬೇಕು.
ಸುದ್ದಿಗೋಷ್ಠಿಯಲ್ಲಿ ಎಸ್ ನಟರಾಜ್, ಡಾಕ್ಟರ್ ಬೆಳವಾಡಿ ಮಂಜುನಾಥ್ ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನ ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್, ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru.
ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ.